ಅವಳದ್ದೇ ಅಲ್ಲವೇ ನಿಜವಾದ ಗೆಳೆತನ ಅಂತ ಹೇಳ್ತಿದ್ದಾರೆ. ಒಂದು ಚಿಕ್ಕ ಅಬ್ಸರ್ವ್ ಮಾಡೋಣ. ಸಿ, ನಮ್ಮ ವೈಫ್ ನಮ್ಮ ಹಸ್ಬೆಂಡ್ ಹೇಗಿದ್ದಾರೆ ಅದ್ರ ಮೇಲೆ ನಾವು ಡಿಸೈಡ್ ಮಾಡೋದು ಬೇಡ, ವಾಸ್ತವ ನೋಡೋಣ. ಈಗ ನಮ್ಮ ತಂದೆ ತಾಯಿಗಳು ನೋಡೋದಾದರೆ ಅವರು ಜಗಳ ಆಡ್ತಾ ಇರ್ತಾರೆ ಅಂದ್ಕೊಳ್ಳಿ. ನೀವೇನಾದರೂ ಹೋಗಿ ನಿಮ್ಮ ಅಪ್ಪನ ಬೈತೀರಾ ಅಂದ್ಕೊಳ್ಳಿ. ನಿಮ್ಮಮ್ಮ ನಾನು ಬೈತಿದ್ದೀನಿ ತಾನೆ ಸುಮ್ಮನೆ ಇರು ಅಂತಾರೆ. ತುಂಬ ನೀವು ಬೈರಿ ನಿಮ್ಮಪ್ಪಗೆ, ನಿಮ್ಮಮ್ಮ ಅಳ್ತಾರೆ. ನಿಮ್ಮಮ್ಮಂಗೆ ಬೈರಿ, ನಿಮ್ಮಪ್ಪ ಅಳ್ತಾರೆ. ಬೇಕಾಗಿರುವಂತಹ ಒಂದು ಏನು ಹೇಳ್ತಾರೆ, ಆ ಬೌಂಡ್ರಿ ಒಳಗಡೆ ನಾವು ಸಿಕ್ಕಾಕೊಂಡಿರಲಿಲ್ಲ. ಓಕೆ, ಈಗ ನಾವು ಆ ಬೌಂಡ್ರಿ ಒಳಗಡೆ ಬಂದಿರೋದು ಈ ಫ್ಯಾಮಿಲಿಯಲ್ಲಿ. ನಮಸ್ತೆ. ಜಗದೀಶ ಶರ್ಮಾ ಸರ್ ಸಂಪಾ ಸರ್ ಬರೆದಿರುವಂತಹ ಪುಸ್ತಕ ಯಕ್ಷ ಪ್ರಶ್ನೆ, ಎಲ್ಲ ಪ್ರಶ್ನೆಗೂ ಉತ್ತರ ಇಲ್ಲಿದೆ. ಈ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್. ನಿನ್ನೆ ನಾವು ನೋಡಿದ್ವಿ ತಾಯಿ ಬಗ್ಗೆ, ಇವತ್ತು ನಾವು ನೋಡಕ್ಕೆ ಹೋಗ್ತಾ ಇದ್ದೀವಿ ದೇವರು ಕೊಟ್ಟ ಗೆಳೆತನವೆಂದರೆ ನಿಜವಾದ ಫ್ರೆಂಡ್ಶಿಪ್ ಯಾರು ಅಂದರೆ, ನಿಜವಾದ ಫ್ರೆಂಡ್ಸ್ ಫ್ರೆಂಡ್ ಯಾರು ಅಂದರೆ ಹೆಂಡತಿ ಅಂತ ಹೇಳ್ತಾ ಇದ್ದಾರೆ, ಮಡದಿ ಅಂತ ಹೇಳ್ತಿದ್ದಾರೆ. ಎಷ್ಟೊಂದು ಜನ ಹೆಂಗಸರಿಗೆ, I mean ಏನು ಹೆಂಡತಿದಿರಿಗೆ ಖುಷಿ ಆಗುತ್ತಲ್ವ, ಹಾಂ ನಾನೇ ನಿಜವಾದ ಫ್ರೆಂಡ್ ಅಂತ. ಹೌದೋ ಇಲ್ವೋ ಈಗ ಈ ಪಾಠದಲ್ಲಿ ಗೊತ್ತಾಗತ್ತೆ, ಈ ಚಾಪ್ಟ್ರಲ್ಲಿ ಗೊತ್ತಾಗತ್ತೆ ನಾವು ನಿಜವಾಗ್ಲೂ ಫ್ರೆಂಡಾ ನನ್ನ ಹಸ್ಬೆಂಡ್ಗೆ, ನಮ್ಮ ನಮ್ಮ ಹಸ್ಬೆಂಡ್ಗಳಿಗೆ ಅಂತ. ಓಕೆ, ಆ್ಯಂಡ್ ಇದನ್ನೇ ಯಾರಾದ್ರು ಜೆಂಟ್ಸ್ ನೋಡ್ತಾ ಇದ್ದರೆ, ಸಿ ಅವರು ನಿಮಗೆ ನಿಜವಾದ ಫ್ರೆಂಡ್ ಅಂತ ನೀವು ನೋಡಿ. ಓಕೆ, ನಿಮ್ಮ ನಿಮಗೇನೋ ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ, ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂತ, ಆ ಟಾಪಿಕ್ನೇ ತಪ್ಪು ಅನ್ಬೇಡಿ. ಆ ಥರ ಇದ್ದಾರೆ, ನನಗೆ ಆ ಥರ ಫ್ರೆಂಡ್ ಸಿಕ್ಕಿಲ್ಲ ಅಂತ ಬೇಕಾದ್ರೆ ಅಕ್ಸೆಪ್ಟ್ ಮಾಡ್ಕೊಳ್ಳೋಣ. ಓಕೆ, ಬಟ್ ನೋಡೋಣ. ಮಾತ್ ಮತ್ತಿನ್ ಏನೋ ಮತ್ತಿಂದೆಲ್ಲ ಏನೆಲ್ಲ ನಮ್ಮ ಗೆಳೆತನ ಇದೆ ನಾವು ಮಾಡ್ಕೊಂಡಿರೋದು, ನಾವೇ ಮಾಡ್ಕೊಂಡಿರೋದು. ದೇವರು ಕೊಟ್ಟ ಗೆಳೆತನ ಯಾವುದು ಅಂದರೆ ಅದು ಹೆಂಡತಿ ಮಾತ್ರ. ಈ ಮಾತು ಯಾರು ಹೇಳ್ತಿರೋದು ಅಂದರೆ ಧರ್ಮರಾಜ. ಧರ್ಮರಾಜ ಬಿಟ್ಟು ಬೇರೆ ಯಾರೂ ಇದನ್ನು ಹೇಳಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂದರೆ ಅವರ ಪ್ರಜ್ಞೆಯ ಮೂಲಕ, ಅಂದರೆ ಧರ್ಮರಾಜನ ಪ್ರಜ್ಞೆ ಯಾಕೆ ಹೆಂಡತಿ ಬಗ್ಗೆ ಅವರು ಅದನ್ನು ಹೇಳ್ತಿದ್ದಾರೆ ಅಂದರೆ ದ್ರೌಪದಿಯ ಮಹತ್ವವನ್ನು ಅವ್ರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ.
ದ್ರೌಪದಿಯ ಬಗ್ಗೆ ನಮಗೆ ಎಷ್ಟೊಂದು ಜನ ಪಾಂಚಾಲಿ ಐದು ಜನನ ಮದುವೆ ಆಗಿರೋದು ಅಂತಾರೆ. ಯಾರು ಸರಿಯಾಗಿ ಮಹಾಭಾರತನ ನೋಡಿಲ್ಲ ಅವ್ರು ಮಾತ್ರ ಹಂಗೆ ಹೇಳ್ತಾರೆ. ಬಟ್ ದ್ರೌಪದಿ ಬಗ್ಗೆ ನಾವು ತಿಳ್ಕೊಂಡಾಗ ನಮಗೆ ಬೇರೆಯೇ ಒಂದು ಸಿಗತ್ತೆ. ಈಗ ರಾಮನ್ನ ಕಾಡಿಗೆ ಕಳ್ಸ್, ಸೀತೆ ಸೀತೆನ ರಾಮ ಬೆಂಕಿಗೆ ಇದು ಅಗ್ನಿ ಪರೀಕ್ಷೆ ಮಾಡಿಸಿದ ಅವ್ನು ಕರೆಕ್ಟಾ ಅಂತ ಕೇಳ್ತಾರೆ ಕೆಲವರು. ಸರಿಯಾಗಿ ರಾಮಾಯಣ ನೋಡಿರಲ್ಲ ನಾವು. ಓಕೆ, ಅದನ್ನೆಲ್ಲ ನಾವು ನೋಡಬೇಕಾಗಿದೆ. ಅದಕ್ಕೆ ಹೇಳೋದು ಅರ್ಧ ಬರ್ಧ ತಿಳ್ಕೊಂಡು ಮಾತಾಡೋಕ್ಕೆ ಹೋಗಬಾರ್ದು. ಗೊತ್ತಿಲ್ಲ ಗೊತ್ತಿಲ್ಲ ತಿಳ್ಕೊಳ್ಳೋಣ. ಓಕೆ, ನಮಗೇನು ಸರಿ ಅನಿಸಿದೆ, ನಮ್ಮ ದೃಷ್ಟಿಗೆ ಏನು ಕಾಣಿಸಿದೆ ಅದೇ ಜೀವನ, ಅದೇ ಸತ್ಯ ಅಂತ ಅಂದ್ಕೊಳ್ಳೋದಲ್ಲ. ಇನ್ನೊಂಚೂರು ಒಳ ಹೊಕ್ಕಿ ನೋಡೋಣ. ಬರೀ ರಾಮಾಯಣ ಮಹಾಭಾರತ ಅಲ್ಲ, ನಮ್ಮ ಜೀವನನೂ ನಮ್ಮ ಸಂಬಂಧಗಳನ್ನು. ಓಕೆ, ಸೊ ಇಲ್ಲಿ ನೋಡೋಣ. ಅವಳು ಪ್ರಸಿದ್ಧ ರಾಜವಂಶದವಳು. ಆ ಕಾಲದ ರಾಜಕೀಯ ಮುತ್ಸದಿ ದ್ರೌಪದ ಮಹಾರಾಜನ ಮಗಳು. ಅಂದಿನ ಮಹಾವೀರ ಏನು ದುಷ್ಟದಮ್ಯನ ದುಷ್ಟದ್ಯುಮ್ನ ತಂಗಿ. ಅಗ್ನಿಯಿಂದ ಮೇಲೆದ್ದು ಬಂದವಳು. ಶ್ರೀಕೃಷ್ಣನ ಆತ್ಮೀಯ ಗೆಳತಿ, ತಂಗಿ ಥರ. ಪ್ರಜ್ಞೆಯ ಔನ್ನತ್ಯ ಸಾಧಿಸಿದವಳು. ಇಂದ್ರಪ್ರಸ್ಥದಲ್ಲಿ ಪಾಂಡವರು ರಾಜ್ಯವಾಳುತ್ತಿದ್ದಾಗ ಆಡಳಿತದಲ್ಲಿ ಅವರಿಗೆ ನೆರವಾದವಳು. ಸ್ವಯಂವರವನ್ನು ಗೆದ್ದವ ಯಾರೆಂದೂ ಕೂಡ ವಿಚಾರಿಸದೆ, ಸ್ವಯಂವರದಲ್ಲಿ ಯಾರು ಗೆದ್ರು ಅಂತನೂ ವಿಚಾರಿಸದೆ ಹೋಗಿ ಮಾಲೆನ ಹಾಕಿದವಳು. ಗಂಡನಾಗುವವ ಶ್ರೀಮಂತನ, ರಾಜನ, ಚಕ್ರವರ್ತಿನ, ಸಾಮಾನ್ಯನ ಏನನ್ನೂ ಯೋಚನೆ ಮಾಡದೆ ಹೋಗಿ ಗಂಡನ ಒಪ್ಕೊಂಡವಳು. ಒಂದೇ ಧರ್ಮ ಅಂತ. ದೇಶದ ರಾಜಕುಮಾರಿ ಮದುವೆಯಾಗಿ, ದೇಶದ ಅಂದರೆ ಒಂದು ದೇಶದ ರಾಜಕುಮಾರಿ ಮದುವೆಯಾಗಿ ಅವಳು ಮೊದಲ ದಿನ ಕಳೆದಿದ್ದು ತನ್ನ ಏನು ಮೊದಲ ದಿನ ಕಳೆದಿದ್ದು ತನ್ನದೇ ರಾಜ್ಯದ ಒಬ್ಬ ಸಾಮಾನ್ಯ ಕುಂಬಾರನ ಮನೆಯ ಅಂಗಳದಲ್ಲಿ. ರಾಜ್ಕುಮಾರಿ ಮದುವೆ ಆಗಿದ್ದ ಮೊದಲನೇ ದಿನಾನೇ ಒಂದು ಗುಡಿಸಲಲ್ಲಿ ಅವಳು ಫಸ್ಟು ಮೊದಲೇ ಮೊದಲ್ ಮದುವೆ ಆಗಿ ಮೊದಲನೇ ದಿನಾನೇ ಅವಳಲ್ಲಿ ಕಳೆದಿದ್ದಾಳೆ. ಆದರೂ ಅವಳು ಕುಗ್ಗಲಿಲ್ಲ. ಓಕೆ, ಇವರು ಪಾಂಡವರು ಅಂತ ಗೊತ್ತಾದಾಗ ಅವಳು ಹಿಗ್ಗಲೂ ಇಲ್ಲ. ಚಕ್ರವರ್ತಿಗಳಾದಾಗಲೂ ಅಹಂಕಾರ ಪಡಲಿಲ್ಲ. ಹಸ್ತಿನಾಪುರದ ರಾಜ್ಯಸಭೆಯಲ್ಲಿ ಆದ ಅವಮಾನಕ್ಕೆ ಗಂಡಂದಿರು ಕಾರಣ ಅನ್ನೋದು ಅವಳೇನು ಹೇಳ್ದೆ ಬಿಡಲಿಲ್ಲ, ಅವ್ರ ತಪ್ಪನ್ನು ತೋರಿಸಿದ್ಲು. ಹಾಗಂತ ಅವ್ರು ಮಾಡಿದ್ದು ತಪ್ಪು ಅಂತ ದ್ವೇಷಿಸ್ಲೂ ಇಲ್ಲ, ಸರಿ ಅಂತ ಹೇಳಿ ಸುಮ್ಮನೆ ಇರಲಿ ಇರಲೂ ಇಲ್ಲ, ಅದಕ್ಕೂ ಖಂಡಿಸಿದ್ಲು. ಮಹಾರಾಣಿಯಾಗೂ ಕೂಡ ಸೈ, ಕಾಡಲ್ಲಿ ಪಡಬಾರದ ಪಾಡು ಪಡಲೂ ಸೈ. ಈ ರೀತಿ ಬದುಕನ್ನು ಪರಿಚಯ ಮಾಡಿಸಿದವರು ದ್ರೌಪದಿ. ಇಂಥ ಪತ್ನಿಯನ್ನ ಪಡೆದವರು ಇವಳು ದೇವರು ಕೊಟ್ಟ ಗೆಳತಿ ಅಂತ ಅನ್ನೋದು ಅನ್ಲೇಬೇಕಲ್ವಾ? ಅದಕ್ಕೆ ಧರ್ಮರಾಜ ಹೇಳ್ತಾ ಇರೋದು. ಹೆಣ್ಣು ತನ್ನ ಬದುಕಿನಲ್ಲಿ ಮೊದಲ ಸ್ಥಾನ ಕೊಡುವುದು ಗಂಡನಿಗೆ. ಅವನಿಗಾಗಿ ಅದನ್ನು ಏನನ್ನಾದರೂ ಅವಳು ಕಳ್ಕೊಳ್ಳೋಕ್ಕೆ ರೆಡಿ ಇರ್ತಾಳೆ.
ಅವಳು ಏನಾದರೂ ಕಳ್ ಕಳೆದುಕೊಳ್ಳೋಕೆ ರೆಡಿ ಇರ್ತಾಳೆ ಹೊರತು ಗಂಡನ್ನ ಕಳ್ಕೊಳ್ಳೋಕ್ಕೆ ರೆಡಿ ಇರಲ್ಲ. ಹೊಂದಿ ಬದುಕಲು ಎಲ್ಲ ಪ್ರಯತ್ನ ಮಾಡೋಳು ಅವಳೆ. ಹೊಂದ್ಕೊಂಡು ಹೋಗ್ಬಿಡೋಣ ಹೆಂಗಾದರೂ ಆಗಲಿ ಅಂತ ಎಲ್ಲ ಪ್ರಯತ್ನ ಮಾಡೋಳು ಅವಳೆ. ಎಲ್ಲ ವಿಷಯಗಳಲ್ಲಿಯೂ ಸಂಗಾತಿಗೆ ಆದ್ಯತೆ ಕೊಡುವವಳು ಅವಳೆ. ಅವಳದ್ದೇ ಅಲ್ಲವೇ ನಿಜವಾದ ಗೆಳೆತನ ಅಂತ ಹೇಳ್ತಿದ್ದಾರೆ. ಒಂದು ಚಿಕ್ಕ ಅಬ್ಸರ್ವ್ ಮಾಡೋಣ. ಸಿ, ನಮ್ಮ ವೈಫ್ ನಮ್ಮ ಹಸ್ಬೆಂಡ್ ಹೇಗಿದ್ದಾರೆ ಅದ್ರ ಮೇಲೆ ನಾವು ಡಿಸೈಡ್ ಮಾಡೋದು ಬೇಡ, ವಾಸ್ತವ ನೋಡೋಣ. ಈಗ ನಮ್ಮ ತಂದೆ ತಾಯಿಗಳು ನೋಡೋದಾದರೆ ಅವರು ಜಗಳ ಆಡ್ತಾ ಇರ್ತಾರೆ ಅಂದ್ಕೊಳ್ಳಿ. ನೀವೇನಾದರೂ ಹೋಗಿ ನಿಮ್ಮ ಅಪ್ಪನ ಬೈತೀರಾ ಅಂದ್ಕೊಳ್ಳಿ. ನಿಮ್ಮಮ್ಮ ನಾನು ಬೈತಿದ್ದೀನಿ ತಾನೆ ಸುಮ್ಮನೆ ಇರು ಅಂತಾರೆ. ತುಂಬ ನೀವು ಬೈರಿ ನಿಮ್ಮಪ್ಪಗೆ, ನಿಮ್ಮಮ್ಮ ಅಳ್ತಾರೆ. ನಿಮ್ಮಮ್ಮಂಗೆ ಬೈರಿ, ನಿಮ್ಮಪ್ಪ ಅಳ್ತಾರೆ. Because ತುಂಬ ಇಂಪಾರ್ಟೆಂಟ್ ಸಂಬಂಧ ಗಂಡ ಹೆಂಡತಿ. ನಾವು ಎಷ್ಟೋ ಜನ ತಾಯಿದಿರು ಏನು ಮಾಡ್ತಾರೆ ಗೊತ್ತಾ, ಮಕ್ಕಳಿಗೋಸ್ಕರ ತಂದೆನ ತ್ಯಾಗ ಮಾಡಿಬಿಡ್ತಾರೆ, ಗಂಡನ ತ್ಯಾಗ ಮಾಡಿಬಿಡ್ತಾರೆ ಕೆಲವೊಂದು ಮ್ಯಾಟ್ರ್ಗಳಲ್ಲಿ. ನಾನು ನಿಮ್ಮನ್ನು ಬಿಟ್ಟರೆ ಬಿಡ್ತೀನಿ, ನನ್ನ ಮಕ್ಕಳು ಬಿಡಲ್ಲ ಅಂತ. ಬಟ್ ಆ ಮಕ್ಕಳು ಮದುವೆ ಆದಮೇಲೆ ನಿಮ್ಮನ್ನು ಬಿಟ್ಬಿಡ್ತಾರೆ ಅನ್ನೋದು ಗೊತ್ತಿರಲ್ಲ. ನಾನು ಒಂದು ಆ್ಯಂಗಲಲ್ಲಿ ಇದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕಾಗ್ತಾ ಇಲ್ಲ, because ತುಂಬ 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 ಆ್ಯಂಗಲ್ ಇದೆ. ನಮ್ಮ ಸಂಬಂಧಗಳ ವರ್ಕ್ಶಾಪಲ್ಲಿ ಇಂಡೀಪ್ ಸೊಸೆ, ಅತ್ತೆ, ಅಮ್ಮ, ಮಕ್ಕಳು ಎಲ್ಲ ರಿಲೇಷನ್ಶಿಪ್ ಬಗ್ಗೆ ಬಹಳ ಎಳೆ ಎಳೆಯಾಗಿ ನಾನು ಸೆಷನ್ ಮಾಡ್ತೀನಿ. ಆ್ಯಂಡ್ ನಮ್ಮ ಸೆಷನ್ ಸಂಬಂಧಗಳ ವರ್ಕ್ಶಾಪು ವೆಲ್ತ್ ಲೆವೆಲ್ ಟೂ ಇದೆ, ಟೂ ಲೆವೆಲ್ಸ್ ಇದೆ, ಹೆಲ್ತ್ ಟೂ ಲೆವೆಲ್ಸ್ ಇದೆ, ಸ್ಪಿರಿಚುವಲ್ ಟೂ ಲೆವೆಲ್ಸ್ ಇದೆ. ಬಟ್ ಸ್ಪಿರಿಚುವಲ್ ಲೆವೆಲ್ಸ್ ಇಲ್ಲ, ಬಟ್ ಟೂ ಲೆವೆಲ್ಸ್ ನಾವು ಮಾಡಿದ್ದೀವಿ. ಬಟ್ ಸಂಬಂಧಗಳಿಗೆ ಫೋರ್ ಲೆವೆಲ್ಸ್ ಇದೆ, because ಅಷ್ಟು ಇನ್ ಡೀಪ್ ಇದೆ ಇದು. ಓಕೆ, ಇಲ್ಲೇನಂದರೆ ನಮ್ಮ ನೀವು ಜಸ್ಟ್ ಥಿಂಕ್ ಮಾಡಿ, ನಮ್ಮ ಈಗ ಎಷ್ಟೋ ಸಲ ನಾವು ಮದುವೆ ಆಗಕ್ಕೆ ಮುಂಚೆ ಯಾವಾಗ ಬೇಕು ಅವಾಗ ಬರ್ತೀವಿ ಬಿಡು ಅಂತ ಮಾತಾಡ್ತಾ ಇರ್ತೀವಿ. ಬಟ್ ಮದುವೆ ಆದಮೇಲೆ ಎಲ್ಲಾದರೂ ಹೋಗಬೇಕು ಅಂದರೆ ನನ್ನ ಹಸ್ಬೆಂಡ್ಗೆ ಹೇಳಿ ಹೋಗ್ಬೇಕಪ್ಪ ಅಂತೀವಿ. ಲೇಟ್ ಆದರೆ ಲೇಟ್ ಆಗ್ತಿದೆ ನನ್ನ ಹಸ್ಬೆಂಡ್ ತಿಳಿಸ್ಬೇಕು ಅಂತ ಭಯ ಪಡ್ತೀವಿ. ಆಮೇಲೆ ಎಲ್ಲಿ ಅವರೆಲ್ಲಾದರೂ ಒಂದು ಕಡೆ ನಮಗೇನೋ ಇಂಪಾರ್ಟೆಂಟ್ ಕೆಲಸ ಇರುತ್ತೆ, ಅವಾಗ ಹಸ್ಬೆಂಡ್ ಏನಾದರೂ ನಮ್ಮನ್ನು ಕರೆದಾಗ ಏನೂ ಮಾಡೋಕ್ಕಾಗದೆ ನಾವು ಹೋಗ್ಬಿಡ್ತೀವಿ. ಎಷ್ಟೋ ಸಲ ನಮ್ಮ ಆಸೆ ಕನಸುಗಳನ್ನು ಹಸ್ಬೆಂಡ್ ಒಪ್ಪಲ್ಲ, ಅವ್ರಿಗಿಷ್ಟ ಆಗಲ್ಲ ಅಂತ ನಾವು ಮಾಡಲ್ಲ. ಎಷ್ಟೊಂದು ಈ ಥರ ಆಗಿರುತ್ತೆ ಅಲ್ವಾ. ಬಟ್ ಇದನ್ನು ಜೆಂಟ್ಸ್ ನೋಡ್ತಾ ಇದ್ದರೆ ನಿಮ್ಮ ವೈಫ್ ನಿಮಗೆ ನಿಜವಾಗ್ಲೂ ಗೆಳೆತನ ಅಂದರೆ ನಿಮ್ಮ ಕಷ್ಟದಲ್ಲೂ ನಿಮ್ಮ ಸುಖದಲ್ಲೂ ಒಬ್ಬ ಫ್ರೆಂಡಾಗಿ ಜಗಳ ಆಡೋದ್ರಲ್ಲೂ ಲವ್ ಮಾಡೋದ್ರಲ್ಲೂ ನಿಮಗೆ ಪ್ರಯಾರಿಟಿ ಕೊಡ್ತಿದ್ದಾರೆ ಅಂದರೆ ಅವ್ರನ್ನ ನೀವು ತುಂಬ ರೆಸ್ಪೆಕ್ಟ್ ಮಾಡಬೇಕು. ನನಗೆ ಕೆಲವು ಕೌನ್ಸ್ಲಿಂಗ್ಸ್ ಬರುತ್ತೆ, ಮ್ಯಾಮ್ ನನಗೆ ಪಾಸ್ಟ್ ರಿಲೇಷನ್ಶಿಪ್ ಇತ್ತು, ಸೊ ನನಗೆ ಅದರಿಂದ ನನ್ನ ವೈಫ್ನ ಒಪ್ಕೊಳ್ಳೋಕ್ಕಾಗ್ತಾಯಿಲ್ಲ. ಅಥವಾ ಕೆಲವು ವೈಫ್ ಬರ್ತಾರೆ, ನನಗೆ ನನಗಿನ್ನೂ ಅದರಿಂದ ಹೊರಗೆ ಬರ್ತಾ ಬರೋಕ್ಕಾಗ್ತಿಲ್ಲ, ಸೊ ಹಸ್ಬೆಂಡ್ನ ನಂಗೆ ಒಪ್ಪೋಕ್ಕಾಗ್ತಿಲ್ಲ ಅಂತ. ಸಿ, ನಮ್ಮ ಪಾಸ್ಟ್ ರಿಲೇಷನ್ಶಿಪ್ ಏನೇ ಇರಲಿ, ಓಕೆ, ಅವರು ಗಂಡ ಅನ್ನೋ ಅಥವಾ ಹೆಂಡತಿ ಅನ್ನೋ ಜಾಗ ಅಂತೂ ಸಿಕ್ಕಿಲ್ಲ.
ಅಂದರೆ ಅದಕ್ಕೆ ಬೇಕಾಗಿರುವಂತಹ ಒಂದು ಏನು ಹೇಳ್ತಾರೆ, ಆ ಬೌಂಡ್ರಿ ಒಳಗಡೆ ನಾವು ಸಿಕ್ಕಾಕೊಂಡಿರಲಿಲ್ಲ. ಓಕೆ, ಈಗ ನಾವು ಆ ಬೌಂಡ್ರಿ ಒಳಗಡೆ ಬಂದಿರೋದು ಈ ಫ್ಯಾಮಿಲಿಯಲ್ಲಿ, ಅಂದರೆ ಗಂಡ ಅವ್ರ ಹೆಂಡತಿ ಜೊತೆಗೆ ಇರ್ತೀವಿ. ಸೊ ಹಾಗಾಗಿ ಹೆಂಡ್ತಿನೇ ನಿಜವಾದ ಫ್ರೆಂಡ್ ಅಂತ ನಾವು ಅನ್ಕೋಬೇಕು, ಹಾಗೆ ಹೆಂಡತಿ ನಿಜವಾದ ಫ್ರೆಂಡಾಗಿ ಇರಬೇಕು. ನಾವು ಉಲ್ಟಾ ನೋಡೋಣ, ಹೆಂಡ್ತಿದಿರಿಗೆ I mean ಹೆಣ್ಮಕ್ಳಿಗೆ ಗಂಡಂದಿರೇ ನಿಜವಾದ ಫ್ರೆಂಡ್ ಆಗಬೇಕು. ಒಬ್ಬ ಫ್ರೆಂಡ್ ನಿಜವಾದ ಗಂಡ, ಒಬ್ಬ ಫ್ರೆಂಡ್ ಒಬ್ಳು ಫ್ರೆಂಡ್ ನಿಜವಾದ ಹೆಂಡತಿ ಆಗೋಕ್ಕೆ ಸಾಧ್ಯ ಇದೆ. ಬಟ್ ಅದನ್ನು ನಾವು ಡೆವಲಪ್ ಮಾಡ್ಕೊಬೇಕು. ಅದಕ್ಕೆ ನಾನು ಹೇಳಿದ್ದು ಇನ್ ಡೀಪ್ ಹೇಳೋಕ್ಕಾಗಲ್ಲ ಅಂತ. ಬಟ್ ಇಲ್ಲಿ ನಾವು ತಿಳ್ಕೊಬೇಕಾಗಿರೋದು ಹೇಗೆ ಮಕ್ಕಳಿಗೋಸ್ಕರ ತಾಯಿ ಗಂಡನ್ನ ನೆಗ್ಲೆಕ್ಟ್ ಮಾಡಬಾರ್ದು ಅಥವಾ ಮಕ್ಕಳ ಮುಂದೆ ತಂದೆನ ನಾವು ಬೈಬಾರ್ದು. ಓಕೆ, because ತಂದೆ ಯಾವತ್ತಿದ್ರೂ ಹೀರೋ ಹಾಗೆ ತೋರಿಸ್ಬೇಕು, ಅದೇ ನಿಜವಾದ ಹೆಂಡತಿಯ ಗುಣ. ಹಾಗೇನೆ ಗಂಡ ಕೂಡ ಹೆಂಡ್ತಿನ ಹಾಗೆ ತೋರಿಸ್ಬೇಕು, ಅದೇ ನಿಜವಾದ ಗಂಡನ ಗುಣ ಅಥವಾ ಪ್ರಬುದ್ಧತೆ, ನಾಲೆಜ್ ಅಂತ ಹೇಳ್ಬೋದು. ಓಕೆ, ಸೊ ಈ ನಾಲೆಜ್ನ ಇಟ್ಕೊಂಡ್ಬಿಟ್ರೆ ಬೆಸ್ಟ್, ನಾವೆಲ್ಲೆಲ್ಲೋ ಹುಡ್ಕೊಂಡು ಹೋಗೋದೇ ಇಲ್ಲ ನಮ್ಗೆ ಇನ್ನೊಂದು ಫ್ರೆಂಡ್ ಬೇಕಂತ. ಓಕೆ, ಇದ್ರ ಇನ್ನೂ ಒಂದು ಬೇರೆ ಆ್ಯಂಗಲ್ ನೋಡೋಕ್ಕೋದ್ರೆ ಅದು ಇನ್ನೂ ಇನ್ ಡೀಪ್ ಇದೆ, ಬಟ್ ಇಷ್ಟು ಸಾಕು. ಬಟ್ ನಿಮ್ಮ ನೀವು ಯೋಚನೆ ಮಾಡಿ. ಕೆಲವ್ರು ಹೆಂಗೆ ಗೊತ್ತಾ, ಈಗ ರೀಸೆಂಟಾಗಿ ನಾನೊಂದು ವೀಡಿಯೋ ನೋಡ್ತಾ ಇದ್ದೆ, ಅಪ್ಪನ ಆಸ್ತಿ ಮೇಲೆ ಕೇಸ್ ಹಾಕಿದ್ದಾರೆ, ನಂಗೆ ಈ ಆಸ್ತಿ ಬೇಕು ಅಂತ ಕೇಸ್ ಹಾಕಿದ್ದಾರೆ. ಆದರೆ ಅಪ್ಪಂಗೆ ಸಾಲಗಳಿದೆ, ಅದನ್ನು ತೀರ್ಸೋಕ್ಕೆ ಯಾರೂ ರೆಡಿ ಇಲ್ಲ, ಅವ್ರು ತೀರಿಸ್ಲಿ ಇವ್ರು ತೀರಿಸ್ಲಿ ಅಂತ. ಆಸ್ತಿ ಮಾತ್ರ ಬೇಕು. ಅಪ್ಪ ಎಷ್ಟೊಂದು ಇಂಟ್ರೆಸ್ಟ್ಗಳೆಲ್ಲ ಕಟ್ಕೊಂಡು ಬಂದಿದ್ದಾರೆ, ಅದೆಲ್ಲ ಕೋರ್ಟ್ ಲೆಕ್ಕ ಹಾಕ್ಬಿಟ್ಟು ಅದನ್ನು ಭಾಗ ಮಾಡಿ ಅದನ್ನು ಕೊಡಿ, ನೀವು ಯಾರು ಕೊಡ್ತೀರಾ ಅವ್ರಿಗೆ ಆಸ್ತಿ ಜಾಸ್ತಿ ಅಂತ. ಲೈಕ್ ಈ ಥರ. ಅಂದರೆ ನಾವು ಬರೀ ಪಡ್ಕೊಳ್ಳೋದ್ರಲ್ಲಿ ಬ್ಯುಸಿ ಇರ್ತೀವಿ, ಕೊಡೋದ್ರಲ್ಲಿ ನಾವು ಯೋಚನೆ ಮಾಡಲ್ಲ. ಹಾಗಾಗಿ ನಿಮ್ಮ ವೈಫ್ ಅಥವಾ ನಿಮ್ಮ ಹಸ್ಬೆಂಡಿಂದ ನೀವೇನನ್ನು ಪಡ್ಕೊಳ್ತಿದ್ದೀರಾ ಅನ್ನೋದಕ್ಕಿಂತ ನೀವೇನನ್ನು ಕೊಡ್ತಾ ಇದ್ದೀರಾ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸ್ವಲ್ಪ ಸ್ಯಾಕ್ರಿಫೈಸ್ ಕೂಡ ಖುಷಿಯಿಂದನೇ ಮಾಡಬೇಕು ನಾವು. ಒಂದು ಕೆಲವೊಂದು ಟೈಮ್ ತ್ಯಾಗ ಮಾಡಬೇಕಾದ್ರೂ ಖುಷಿಯಿಂದನೇ ಮಾಡಬೇಕಾಗತ್ತೆ, ಕೆಲವು ಒಪ್ಕೋಬೇಕಾಗತ್ತೆ. ಹಸ್ಬೆಂಡ್ಗೋಸ್ಕರ ಒಬ್ಬ ಹೆಂಡತಿ ತನ್ನ ಆಸೆ, ತನ್ನ ಒಂದು ಇಷ್ಟ ಇಲ್ಲದೆ ಇರೋದನ್ನು ಕೂಡ ಅವರಿಗೋಸ್ಕರ ಅಂತ ಮಾಡ್ತಾ ಇದ್ದಾರೆ ಅಂದಾಗ ನಾವೆಷ್ಟು ರೆಸ್ಪೆಕ್ಟ್ ಮಾಡಬೇಕು. ಆ್ಯಂಡ್ if possible ಆ ಥರ ಯಾರಾದರೂ ನಿಮ್ಮ ವೈಫ್ ಅಥವಾ ನಿಮ್ಮ ಹಸ್ಬೆಂಡ್ ಮಾಡ್ತಾಯಿದ್ರೆ, ಪಾಪ ಅವ್ರಿಗೆ ಇಷ್ಟ ಇಲ್ಲದೆ ಏನೋ ಆ ಥರ ಡಿಸಿಷನ್ ತೊಗೊತಿದ್ದಾರೆ ನನಗೋಸ್ಕರ ಅಂತ ನಿಮಗೆ ಅನಿಸಿದ್ರೆ ಅದನ್ನು ನೀವು ಚೇಂಜ್ ಮಾಡ್ಬೋದಾ ಅಂತ ಯೋಚನೆ ಮಾಡಿ ಅವ್ರಿಗೆ ಇಷ್ಟವಾಗಿರೋದನ್ನು ಮಾಡೋಕ್ಕೆ. ಇದು ಮ್ಯೂಚುವಲ್ ರೆಸ್ಪೆಕ್ಟ್ ಜಾಸ್ತಿ ಮಾಡುತ್ತೆ. ಸೀರಿಯಸ್ ಆಗಿ ಹೇಳ್ತೀನಿ, ನೋಡೋ ದೃಷ್ಟಿಕೋನ ಕೂಡ ಮ್ಯಾಟ್ರು. ನನಗೋಸ್ಕರ ಅವ್ರು ಅದನ್ನು ಮಾಡ್ತಿದ್ದಾರೆ ಅಂತ ತೊಗೊಂಡಾಗ ಆ ಆ ರೆಸ್ಪೆಕ್ಟ್ ಜಾಸ್ತಿ ಆಗುತ್ತೆ. ಬಟ್ ಕೆಲವ್ರು ಹೆಂಗೆ ಅಂದರೆ, ಏ ನನಗೋಸ್ಕರ ಏನೋ ಅವ್ರಿಗೋಸ್ಕರ ಅವರು ಮಾಡ್ಕೊಂಡ್ರು ಅಂತಾರೆ ತುಂಬ ನೆಗ್ಲೆಕ್ಟ್ ಮಾಡ್ತಾರೆ. ಅದಕ್ಕೆ ಸಂಬಂಧಗಳು ತುಂಬ ಡೀಪ್ ಇದೆ. ಅದು ಅವ್ರವ್ರ ಕರ್ಮ, ಅವ್ರವ್ರ ಹ್ಯಾಪಿನೆಸ್ ಅಷ್ಟೆ, ಏನೂ ಮಾಡೋಂಗಿಲ್ಲ. ಸೊ ಫೈನಲಿ ದೇವ್ರು ಕೊಟ್ಟಿರೋ ಅಂಥ ಒಂದು ಫ್ರೆಂಡ್ಶಿಪ್ ಯಾವುದು ಅಂದರೆ ಅದು ಹೆಂಡತಿದು. ಸೊ ಹಾಗಾಗಿ ಹೆಂಡತಿ ಕೂಡ ದೇವ್ರು ಕೊಟ್ಟಿರೋ ಗಿಫ್ಟ್ ಥರನೇ ಇರಲಿ ಆ್ಯಂಡ್ ಗಂಡ ಕೂಡ ದೇವ್ರು ಕೊಟ್ಟಿರೋ ಗಿಫ್ಟ್ ಥರನೇ ಇರಲಿ, ಅದನ್ನು ಸರಿಯಾಗಿ ನಾವು ಬಳಸ್ಕೊಳ್ಳೋಣ. ಸೊ ಒಟ್ಟಿನಲ್ಲಿ ಈ ರಿಲೇಷನ್ಶಿಪ್ ತುಂಬ ಇಂಪಾರ್ಟೆಂಟ್. ಸೊ ಭಗವಂತ ಈ ಜನ್ಮದಲ್ಲಿ ನಮಗೆ ಯಾರನ್ನ ಗಂಡಾಗಿ ಕೊಟ್ಟಿದ್ದಾರೆ, ಯಾರನ್ನ ಹೆಂಡತಿಯಾಗಿ ಕೊಟ್ಟಿದ್ದಾರೆ, ಅದನ್ನು ಸಂಪೂರ್ಣವಾಗಿ ನಾವು ಅದರ ಜವಾಬ್ದಾರಿಗಳನ್ನು ಕಂಪ್ಲೀಟ್ ಮಾಡೋಣ, ಪ್ರಬುದ್ಧತೆಯಿಂದ ಕಂಪ್ಲೀಟ್ ಮಾಡೋಣ. ಆ್ಯಂಡ್ ಏನೇನು ನಡಿಬೇಕು ಜರ್ನಿಯಲ್ಲಿ ನಡೆಯುತ್ತೆ. ಸ್ಪಿರಿಚುವಲ್ ಆಸ್ಪೆಕ್ಟ್ಸಲ್ಲಿ ನಾನು ಮಾತಾಡ್ತಾ ಇಲ್ಲ, because ಅದು ಗೊಂದಲಗಳನ್ನು ಕ್ರಿಯೇಟ್ ಮಾಡುತ್ತೆ ಅನ್ನೋ ಕಾರಣಕ್ಕೆ. ಫೈನಲಿ ನಮ್ಮ ಬೆಸ್ಟ್ ಫ್ರೆಂಡ್ ನಮ್ಮ ಹಸ್ಬೆಂಡ್ ಆ್ಯಂಡ್ ನಮ್ಮ ವೈಫ್ ಆಗಿದ್ದರೆ ತುಂಬ ಒಳ್ಳೆಯದು. Thank you.